ರೂಪ ನಿಮ್ಮ ಮುಂದೆ ಹೇಳ್ತೇನೆ ರೀ, ರೂಪಕ್ಕಾಗಿ ಟಿವಿಗಳು ನಡೆದಾವ ರೂಪಕ್ಕೆ, ಕಂಪ್ನಿಗಳು ನಡೆದಾವ ರೂಪಕ್ಕೆ, ರೂಪ ಚಲೋ ಮಾಡ್ಕೊಳ್ಳಾಕ, ಹೌದಿಲ್ರಿ? ಏನು ಸ್ನೋನು ಏನು ಪೌಡ್ರು ನೋಡಂಗಿಲ್ಲ ರೀ, ಅದೇ ಎಲ್ಲ ರೂಪ ಸಲುವಾಗಿ, ಹೌದಲ್ರಿ? ಮತ್ತು ಇದು ಮತ್ತೇನೇ ರೀ ಐತೋ. ನಾನು ಬಾಗಲಕೋಟೆಗೆ ಒಮ್ಮೆ ಇದಿತ್ತು ರೀ ಕಾರ್ಯಕ್ರಮ ಇತ್ತು, ಹೋಗಿದ್ನಿ. ಎಲ್ಲ ವ್ಯಾಪಾರಸ್ಥರು ಬಂದಿದ್ದರು. ಒಂದು ಅಂಗಡಿ ಮುಂದೆ ಒಬ್ಬ ಬುಟ್ಟ್ಯಾಗ ಒಂದಿಷ್ಟು ಬೆಣ್ಣೆ ಹಂಗೆ ಒಂದು ಜೋಡಣ ಇಟ್ಕೊಂಡು ಕೂತಿದ್ದ. ಏನಿವು ಅಂತ ಕೇಳಿನ, ಇದು ಸ್ನೋ ಪೌಡರ ಏನೇನೋ 108 ಹೆಸರು ಹೇಳಿದ್ರಿ, ಇದು ಏನು ಮಾಡ್ತೈತಿ ಏನಿ, ಇದು ಕರ್ಗಿದ್ದದನ್ನು ಬೆಳ್ಳಗೆ ಮಾಡ್ತೈತಿ ರೀ ಅನ್ನೋ. ಕೊಡೊಂದು ಕಿಲೋ ಅನ್ನಿ, ಕಿಲೋಗಟ್ಲೆ ರೀ ಕಂಪ್ನಿ ಪ್ರಚಾರ ಕೊಟ್ಟ ಮನೆಗೆ ತನ್ನಿ. ನಮ್ಮ ತೋಟದಾಗ ಒಂದು ಎರಡು ಎಮ್ಮೆ ಇದ್ದು ರೀ, ಒಂದು ತಿಂಗಳದನ ಹಚ್ಚಿ ತಿಕ್ಕಿನಿ, ಅದೇನು ಒಂದು ಕೂದಲು ಬೆಳಗಾಗಲಿಲ್ಲ. ಮಾಡ್ತೀರಿ ಇದು ರೂಪದ ಸಲುವಾಗಿ. ಮತ್ತೇನ ಚಂದ ಆಗ್ಲಾಕ ಚಂದ ಆಗ್ಲಾಕ ಆಗಾಕ ಆಗಾಕ ಹೋಗಿ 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 ಕೆಮಿಕಲ್ ಕೂಡಿರ್ತಕ್ಕಂಥದ್ದನ್ನು ಅಂಥವೆಲ್ಲ ಬಡ್ಕೊಂಡು ಮುಖ ದೇವಿನ ಗತಿ ಆಗಿಬಿಡ್ತೈತಿ. ಮತ್ತೇನು ನಮ್ಮ ಹಿರಿಯರು ಭಾಳ ಜಾಣರು. ಗಂಟೆರಿಶಿನ, ಲವಳು ಸರ ಇವುಗಳೆಲ್ಲ ಯಾಕೆ ಮಾಡಿದ್ರು ಅಂತ ಕೇಳಿದರೆ ನೈಸರ್ಗಿಕವಾಗಿರ್ತಕ್ಕಂಥ ಸೌಂದರ್ಯ ಅದರೊಳಗೆ. ಲಗ್ನ ಕಾಲದೊಳಗೆ ಯಾಕೆ ಅರಿಶಿನ ಹಚ್ತಿದ್ರಿ? ಈ ರೀತಿಯಾಗಿ ಈ ರೂಪದ್ದು ಒಂದು ಮದಾನ ಇದು ಒಬ್ಬ ಮಹಿಷನ. ಆಮೇಲೆ ಯೌವನ ಮದ ಇದು ಬತ್ತಂದ್ರಂತೂ ಜಗತ್ತ ಕಾಣಂಗಿಲ್ಲ ರೀ, ಪೂಜ್ಯರ ಕಾಣಂಗಿಲ್ಲ, ಹಿರಿಯರ ಕಾಣಂಗಿಲ್ಲ, ಮತ್ತೊಬ್ರು ಕಾಣಂಗಿಲ್ಲ. ಏನು ನೋಡ್ಬೇಕ್ರಿ ಆ ಯೌವನ ಬಂದಂಥ ಹುಡುಗ ನೋಡ್ಬೇಕು, ಗಾಡಿ ಹೊಡ್ಕೋತ ಕೈ ಬಿಟ್ಟು ಗಾಡಿ ಹೊಡಿತಾನೆ. ಹಾಂ, ಅಂಗಿ ಗುಂಡೆ ಬಿಚ್ಚಿದ್ರಿ ಅಂಗಿ ಗುಂಡೆ ಹಾಕೊಳ್ಳೋದು ಕೈ ಬಿಟ್ಬಿಟ್ಟು ನೋಡ್ಬೇಕು. ಅಂಥದ್ದು ಹೋಗಿ ನಿಂತ ಯಾರೋ ಕಾಟಿ ಕೂತಿರ್ತಾರೆ ನಾಲ್ಕು ಮಂದಿ, ಮುತ್ಯ ನಾ ಪಾಡೋಗೇನಿಲ್ಲ ತಾನು ಯೌವನ ಮದ ಇದು. ಅವ ಮುತ್ಯ ಆತಾನು, ನಿನ್ನ ದಾಟೆ ನಾ ಈಚಕ್ಕೆ ಬಂದಂತೆಮ್ಮ, ಪಾಡಾಗ್ಯದಿ ನಾಳೆ ಹಣ್ಣು ಹಾಕಿತಾನು. ಮತ್ತು ಈಗ ಮಾವಿನಕಾಯಿ ಪಾಡಕಾಯಿ ಬಿದ್ದಾಗ ಹಣ್ಣು ಹಾಕಾವಿಲ್ರಿ, ಕಸಕನು ಹಾಕಾವ. ನಾ ಪಾಡಾಗೇನು ಪಾಡಾಗೆ ಹಿಂದಗಡೆ ಹಣ್ಣು ಹಾಕಿತಾನು. ಯೌವನ ಮದ. ಒಬ್ಬ ಹುಡುಗ ಕುಸ್ತಿ ಭಾಳ ಚಂದ ಆಡ್ತಿದ್ರಿ, ಓಣ್ಯಾನ ಮಂದಿ ಸಹಿತ ಮೇಯ್ಸ್ತಿತ್ತು ಅವನು ಮನ್ಯಾನವ್ರು ಅಲ್ದ. ಏನೋ ಒಮ್ಮೆ ಜಾತ್ರೆ ಬತ್ತು, ಕುಸ್ತಿ ಇಟ್ಟರು, ಹೋದ ಕುಸ್ತಿ ಹಿಡ್ಯಾಕ ನಾಲ್ಕೈದು ಗಡಿಗಳು ಒಗದ್ಬಿಟ್ರಿ. ಆ ಆ ಕಣದಾಗ ಯಾರಿಲ್ಲ ಅವ್ನ ಜೋಡಿ ಅನ್ನುವಂಗಾತು. ದೋಸ್ತರಿಗೆ ಹುರುಪು ಬತ್ತು, ಏ ಬಾರೋ ನೀನು ಉತ್ಸವ ತೆಗಿತೀವಿ ಮೆರವಣಿಗೆ ತೆಗಿತೀವಿ ಅಂತೇಳಿ ನಿಂತರು. ಏ ಜಳಕಾದ ಮಾಡಿ ಬೇರೆ ಅರ್ಬಿ ಹಾಕೊಂಡು ಬರ್ತನಂತ ಮನೆಗೆ ಬಂದ. ಮನೆಗೆ ಸ್ನಾನ ಮಾಡಿದ, ಚಲೋ ಪೈಲ್ವಾನ್ರುಗಳು ದೋತ್ರು ಅವ್ನ ಪಟಕು ಏನು ನೋಡ್ಬೇಕು. ಒಳಗಿಂದನ ಸಜ್ಜಾಗಿ ಹೊರಗೆ ಬರ್ಗುಡ್ದನ ಜಾತ್ರೆಗೆ ಅವ್ರ ಆಯ ಬಂದಿದ್ದಡ್ರಿ. ಆಯ ಅಂದ್ರೆ ಗೊತ್ತಾತಿರ್ಲ, ಅವನು ಅವು ಬಂದಿದ್ದಳು. ಅದು ಆ ಮುದುಕಿನ ಮುಂದೆ ಹೇಳ್ತಾನೆ, ಗಿಡ್ಡ ಮುದುಕಿ ಟನ್ನ ಜಗದು ಎದೆ ಮೇಲೆ ನಂಗಿನ ಹಿಡಿತ್ರಿ ಹುಡುಗ. ಏನೋ ಮೊಮ್ಮಗನ ನಾಲ್ಕೈದು ಗಡಿ ಒಗದೈತ್ಲಾ, ಹಂಗೆ ಒಗದ್ ಬಿಡ್ವೆ ಅಂದ. ಅವ್ರ ದೋಸ್ತರು ಹೊರಗೆ ಕರಿತಾರೆ, ಬಾರೋ ಬಾರೋ ಅಂಥೇಳಿ. ಯವನ ಮದ ನೋಡಪ್ಪ ಪೈಲ್ವಾನ್ ಹುಡುಗ ಹಂಗೆ ಬಂದ. ಒಕ್ಕಲ್ತನ ಮನೆ ತೆಳಗೆ ದಾಬೆ ಇತ್ತು, ದನಗಳಿದ್ದು, ಮೂಲ್ಯಾಗ ಹೆಂಡಿ ಕುಟ್ರಿ ಹಾಕಿದ್ರು. ಹಂಗಾರೆ ಒಗದು ಅಂದಳು. ನಾ ಹಿಂಗೆ ಒಗದ್ನೇಳ ಅಂದ. ಹೆಂಗಾರೆ ಅಂದ್ಬಿಡ್ದು ತುದ್ಗಾಟಿಗೆ ಬಂದ್ರಿ, ಅದು ಗುಂಡೆ ಬಿಡೋವಲ್ದು ಹಂಗೆ ಮುದ್ದೆ ಮಾಡಿ ಹಿಡ್ದೈತಿ ಮುದುಕಿ, ಹಲ್ಲಿ ಹತ್ಕೊಂಡಂಗೆ ಹತ್ಕೊಂಡು ಬಿಟ್ಟೈತಿ. ಹೆಂಗಾರೆ ಒಗದು ಅಂದಳು. ಹೆಂಗೆ ಒಗದ್ನೈತಿ ಎತ್ತಿ ಒಗ್ತಾ ಒಗದು ಬಿಟ್ರಿ. ಮೂಲೆಯಾಗ ಸಗಣಿಗೆ ಒಳೆ ಹಾಕಿದ್ರಲ್ಲ ರಪ್ಪತ್ತು. ಇದು ಯೌವನ ಮದ. ಯಾರೂ ಕಾಣಂಗಿಲ್ಲ ರೀ ಅವ್ರಿಗೆ. ತಾಯಿ ತಂದೆ ಕಾಣಂಗಿಲ್ಲ, ಆ ಅಣ್ಣ ತಮ್ಮ ಕಾಣಂಗಿಲ್ಲ, ಗುರು ಹಿರಿಯರು ಕಾಣಂಗಿಲ್ಲ. ಅವನದೊಂದು ಅದೊಂದು ಮೊಬ್ಬ ಕವ್ದಿರ್ತೈತಿ. ಅದು ಕೂಡ ಅದು ಮಹಿಷ, ಅದು ಯೌವನ ಅಂಥೇಳಿ ಅಂದ್ರೆ ಒಂದು ಕೋಣ. ಆಮೇಲೆ ವಿದ್ಯಾಮದ, ಕಲಿದು ಅಕ್ಷರ ಭಾಳ ಸುಂದರವಾಗಿರ್ತಕ್ಕಂಥದ್ದು ಅಕ್ಷರ ಕಲಿತಾರೆ. ಆ ಅಕ್ಷರ ಕಲಿತ್ರೆ ಅದರದ ಪರಿಜ್ಞಾನ ಒಳಗಿರಂಗಿಲ್ಲ, ಅಲ್ಲಿ ಒಂದು ಮದ ಬಂದಿರ್ತೈತಿ. ಯಾರ್ಯಾರೇ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತ್ಕೊಂಡು ಸಾಲಿ ಕಲ್ತಿದ್ದಿಲ್ಲ ಪಾಪ, ಅವ್ರಿಗೆ ಅನುಕೂಲ ಇರೋದಿಲ್ಲ. ಏ ತಮ್ಮ, ಈ ಬಸ್ ಯಾವ್ರಿಗೆ ಹೋಗ್ಕೋತೀವೋ ಅಂತ ಹಿಂಗೆ ಕೇಳಿದ್ರೆ, ನೋಡ್ಲಕ್ಕ ಕಣ್ಣು ಕಾಣೋದಿಲ್ಲಣ್ಣ, ಹಿಂಗಂದ್ರೆ ಏನು ಬತ್ರಿ ಇದು ವಿದ್ಯಾಮದ ಅಂತ ತಿಳ್ಕೊಂಡು. ಅಜ್ಜ ಇಂಥದ್ದು ಈ ಹಳ್ಳಿಗೆ ಹೋಗ್ಕತಿ, ನಿಮ್ಮ ಊರು ಯಾವ್ರ, ಹೋಗಪ್ಪ, ಈಚೆ ಕಡೆ ನಿಂತೈತಿ ಹೋಗಪ್ಪ. ವಿದ್ಯಾವಿನಯ ಸಂಪನ್ನೆ ಬ್ರಾಹ್ಮಣಿ ಗವಿಹಸ್ತಿನಿ ಶುನಿಚೈವ ಶೋಪಾಕೇಚ ಪಂಡಿತ ಸಮದರ್ಶಿನ. ಪಂಡಿತ ಅಂಥೇಳಿ ಅನಿಸ್ಕೋಬೇಕಾಯ್ತು ಅಂದ್ರೆ ಭಾಳ ಕಲಿತರ ಅತಾರ ಹಿಂಗೆ ತಿಳ್ಕೊಬೇಡ್ರಿ ನೀವು. ಯಾರಲ್ಲಿ ವಿದ್ಯೆ ಇರ್ತೈತೋ ಅಲ್ಲಿ ವಿನಯ ಇರಬೇಕು, ಸೌಜನ್ಯ ಇರಬೇಕು. ಯಾರಾದರೂ ನಮ್ಗಿಂತಲೂ ಒಂದಿಷ್ಟು ಕಡಿಮೆ ಕಲ್ತವ್ರಿದ್ದು ಏನಾರೇ ಕೇಳಿದಾರೆ ಅವ್ರಿಗೆ ಸಹಾಯ ಮಾಡಬೇಕು. ಇದಕ್ಕೆ ವಿದ್ಯೆಗೆ ವಿನಯವೇ ಭೂಷಣ. ವಿದ್ಯೆಗೆ ಗರ್ವಭೂಷಣ ಅಲ್ರಿ, ವಿದ್ಯೆಗೆ ವಿನಯವೇ ಭೂಷಣ. ಹಿಂಗೆ ವಿದ್ಯಾಮದನೂ ಒಂದು ಬರ್ತೈತಿ. ಆಮೇಲೆ ರಾಜ್ಯಮದ ಅಂತ ಒಂದು ಬರ್ತೈತಿ. ಅಕಸ್ಮಾತಾಗಿ ನಾಲ್ಕಾರು ಜನಕ್ಕೆ ಬೇಕಾಗಿ ಅವರು ಹೋದರು ಅಂಥೇಳಿ ಅಂದ್ರೆ ಭಾಳ ಮಜಾ ಐತ್ರಿ ಅದು ರಾಜ್ಯ ಮದ. ಅಲ್ಲಿ ಮದ ಅಂತೂ ಅಧಿಕಾರ ಇರ್ತೈತಿ, ಹಣ ಇರ್ತೈತಿ, ಸಂಪತ್ತಿರ್ತೈತಿ. ಅಧಿಕಾರ ಬಂದಂಥ ಸಂದರ್ಭದೊಳಗೆ ಮನುಷ್ಯ ವಿನಯದಿಂದ ಪರೋಪಕಾರಾರ್ಥವಾಗಿ ಅವ ತನ್ನ ಜೀವನ ಮುಡುಪಿಟ್ರೆ ಅವನ ಕೀರ್ತಿ ಅಜರಾಮರವಾಗಿರ್ತೈತಿ. ಈಗ ಸಿಕ್ಕತ್ತಿ ಬಿಡತ್ತೇಳಿ ಮೊಮ್ಮಕ್ಕಳು ಮರುಮಕ್ಕಳು ತಿನ್ನೋತನ ಗೋಳೆ ಮಾಡಿಟ್ರೆ ಏನತ್ತಾರ ನೋಡಿದವ್ರು, ಬಡವನನ್ನೆಲ್ಲ ಮಾಡ್ಕೊಂಡು ನಾನು ಗಂಟತಾನ.
ಎಷ್ಟು ಅಧಿಕಾರ ಸಿಗ್ತೈತೋ, ಎಷ್ಟು ಹಣ ಸಿಗ್ತೈತೋ, ಮನುಷ್ಯನಲ್ಲಿ ಪರೋಪಕಾರ ಭಾವನೆ ಬರಬೇಕು. ಪರೋಪಕಾರ ಆರಾರ್ಥಮಿದಂ ಈ ಶರೀರಂ. ಪರೋಪಕಾರವಾಗಿ ಯಾರು ದುಡಿತಾರಲ್ಲ ಅವರಿಗೆ ಅಧಿಕಾರ ಸಿಕ್ಕದ್ದು ಸಾರ್ಥಕ. ಭಾಳ ಸುಂದರವಾಗಿರ್ತಕ್ಕಂಥ ಮಾತು. ಆಮೇಲೆ ಹೀಗೆಲ್ಲ ಇವು 8 ಮದಗಳು ಅಂತ ಬರ್ತಾವಲ್ಲ, ಇದು ಒಬ್ಬನಲ್ಲೇ ಇದ್ರ ಗತಿ ಏನಾಕಿತ್ತು. ಹಾಗೆ ಮಹಿಷಾಸುರನಿಗೆ ಅಂತ ಗರ್ವ ಬಂದಿತ್ತು. ಆವಾಗ ದೇವಿ ಜೊತೆಗೆ ಯುದ್ಧ ಮಾಡುವಾಗ ಅವನ ಅನುಚರರು ಸತ್ತು ಹೋದರು. ಆ ಮಹಾಮಾತೆಯ ಒಂದು ಗರ್ವ ಮನುಷ್ಯಂದು ಹೆಂಗೆ ಹೋಗ್ತತಿ ಅಂತ ಕೇಳಿದರೆ, ಯಾರಿಗೆ ಜ್ಞಾನೋದಯ ಆಗ್ತೈತಿಲ್ಲ ಅವರಿಗೆ ವಿನಯ ಉದಯ ಆಗ್ತೈತಿ ಹೊರತಾಗಿ ಅದ್ರ ಹೊರತಾಗೋದಿಲ್ಲ. ಜ್ಞಾನೋದಯ ಬೇಕು. ಆ ಜ್ಞಾನೋದಯವನ್ನು ಯಾರು ಮಾಡಿದರು ಅಂತ ಕೇಳಿದರೆ, ಜ್ಞಾನಶಕ್ತಿಯಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಮಾತೆ ಆತನಿಗೆ ಜ್ಞಾನೋದಯ ಮಾಡಿದಳು. ಯಾವಾಗ ಜ್ಞಾನ ಉದಯ ಆಯಿತೋ ಅಲ್ಲಿಗೆ ಅಹಂಕಾರ ಹೋತ್ ನೋಡ್ರಿ. ಅದೇ ಆ ಗುಣವನ್ನು ನಮ್ಮಲ್ಲಿ ಆ ಗುಣವನ್ನು ಒಳ್ಳೆಯದಕ್ಕಾಗಿ ಉಪಯೋಗ ಮಾಡಿದರೆ ನಾವು ಒಳ್ಳೆಯವರಾಗ್ತೀವಿ, ನಮ್ಮಲ್ಲಿರ್ತಕ್ಕಂಥ ದೈತ್ಯ ಗುಣ ಬಿಟ್ಟು ಹೋಗ್ತೈತಿ. ಹೀಗಾದಂಥ ಸಂದರ್ಭದೊಳಗೆ ಯಾವಾಗ ಮಹಿಷಾಸುರನ ಸಂಹಾರ ಆಯಿತು, ದೇವತೆಗಳೆಲ್ಲ ಬಹಳ ಆನಂದಪಟ್ಟರು. ಆ ತಾಯಿಯನ್ನು ಕರ್ಕೊಂಡು ಹೋದರು. ವಿಶಾಲವಾದ ಜಾಗೆಯಲ್ಲಿ ಹಿಮಾಚಲ ಪರ್ವತ ಐತೆ ಅಲ್ಲಿ ಕೈಲಾಸ ಪರ್ವತ ಅಂತಾರೆ. ಆ ತಾಯಿನ ಕರ್ಕೊಂಡು ಹೋದರು, ಸ್ನಾನ ಮಾಡಿಸಿದ್ರು, ಅಭ್ಯಂಗ ಸ್ನಾನ. ಎಲ್ಲ ಸ್ತ್ರೀ ದೇವತೆಗಳು ಕೂಡಿದರು. ಆ ತಾಯಿಯ ಮಹಾಲಕ್ಷ್ಮಿಯ ಒಂದು ಸ್ನಾನ ಮಾಡಿಸಿದ್ರು, ಒಳ್ಳೆಯ ಪೀತಾಂಬರಗಳನ್ನು ಉಡಿಸಿದ್ರು, ಹಾರ ಹೀರ ಏನೇನೋ ಎಲ್ಲ ಆಭರಣಗಳನ್ನು ತೊಡಿಸಿದ್ರು. ಒಂದು ಸಿಂಹಾಸನ ಮೇಲೆ ಕೂಡ್ರಿಸಿ ಪಾದಪೂಜೆ ಮಾಡೋದಕ್ಕಾಗಿ ಪಾದಪೂಜೆ ಮಾಡಿ ಪ್ರದಕ್ಷಿಣೆ ಹಾಕ್ಲಿಕ್ಕತ್ತಾರ. ಪ್ರದಕ್ಷಿಣೆಯಲ್ಲಿ ಭಾಳ ಮಹತ್ವ ಐತ್ರಿ. ಆ ಮಹಾಮಾತೆಗೆ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋದಾಗ ಪ್ರದಕ್ಷಿಣೆ ಹಾಕ್ತೀವಿ, ಮಹಾತ್ಮರ ಗದ್ದಿಗಿದ್ದಲ್ಲಿ ಪ್ರದಕ್ಷಿಣೆ ಹಾಕ್ತೀವಿ, ಹೌದಲ್ರಿ? ಪ್ರದಕ್ಷಿಣೆ ಸುಮ್ಮನೆ ಹೊತ್ತುಗಳ್ಯಾಕಲ್ಲದು. ಪ್ರದಕ್ಷಿಣೆಯಲ್ಲಿ ಎಂಥದ್ದು ಒಂದು ಮಹತ್ವ ಐತಿ, ಎಂಥ ಫಲ ಸಿಗ್ತೈತಿ ಅಂದ್ರೆ, ಒಂದು ಪ್ರದಕ್ಷಿಣೆ ಹಾಕೋದ್ರಿಂದ ಜಯ ಸಿಗ್ತೈತಿ. ನೀವು ಆರಾಧ್ಯ ದೇವರಂತ ಯಾವ ದೇವರ ನಂಬಿರಿ ನಂಬ್ರಿ, ಆ ದೇವ್ರಿಗೆ ಹೋಗ್ರಿ, ಇದ ದೇವ್ರ ಇದ ದೇವ್ರ ಅಂತೇನಿಲ್ಲ. ಯಾವ ನದಿಗಳು ಹೋದ್ರೂ ಕೂಡ ಭೂಮಿ ಮೇಲೆ ಹರಿದಿರ್ತಕ್ಕಂಥ ನದಿಗಳು ಯಾವಲ್ಲಿ ಹೋದರೂ ಸಮುದ್ರವನ್ನೇ ಸೇರ್ತಾವೆ. ಹಾಗೆ ನೀವು ಯಾವ ದೇವರ ನಿಮ್ಮ ಮನಸ್ಸಿಗೆ ಬಂದಂಥ ಪ್ರೀತಿ ಹೆಸರನ್ನು ಕರೆದ ಆ ದೇವತೆಯ ಹೆಸರಿನಿಂದ ನೀವು ಪೂಜೆ ಮಾಡಿರಿ, ಅದು ಆ ಪರಮಾತ್ಮನಿಗೇನೆ ಹೋಗಿ ಮುಟ್ತೈತಿ. ಇವೆಲ್ಲ ನದಿಗಳ ಭಕ್ತಿಗಳು, ಅವು ಹೋಗಿ ಅಲ್ಲೇ ಪರಮಾತ್ಮನನ್ನು ಸೇರ್ತಾವೆ. ಈ ರೀತಿಯಾಗಿ ಪ್ರದಕ್ಷಿಣಾ ಅಂಥೇಳಿ ಹಿರಿಯರು ಮಾಡ್ಕೊಂಡು ಬಂದದ್ದು ಸುಮ್ಮನೆ ಅಲ್ಲ. ಅದೇನಂದ್ರೆ 5 ಬಾರಿ ಪ್ರದಕ್ಷಿಣೆ ಮಾಡಿದರೆ ಜಯ ಸಿಗ್ತೈತಿ. ನಾವೇನು ಕೆಲಸ ಹಿಡ್ತೀವೋ ಅಲ್ಲಿ ಜಯ ಸಿಗ್ತೈತಿ. 7 ಬಾರಿ ಪ್ರದಕ್ಷಿಣೆ ಹಾಕಿದೇವು ಅಂದ್ರೆ ಶತ್ರು ಭಯ ಇಲ್ಲ ಆಕೈತಿ, ನಮಗೆ ಶತ್ರುಗಳ ಭಯ ಇಲ್ಲ ಆಕೈತಿ. ಆಮೇಲೆ 9 ಬಾರಿ ಪ್ರದಕ್ಷಿಣೆ ಹಾಕಿದರೆ ಪುತ್ರ ಪ್ರಾಪ್ತಿ ಅಂತ, ಸಂತಾನ ಪ್ರಾಪ್ತಿ ಅಂತ ತಿಳ್ಕೊಂಡು ಹೇಳ್ತಾರೆ. 11 ಬಾರಿ ಪ್ರದಕ್ಷಿಣೆ ಹಾಕಿದ್ರೆ ಆಯುಷ್ಯ ವೃದ್ಧಿ ಆಕೈತಿ.
ಆಮೇಲೆ 13 ಬಾರಿ ಪ್ರಾರ್ಥನೆ, ನಾ ಏನು ಕೆಲಸ ಇರ್ತೀವಿ ಅದರ ಸಿದ್ಧಿ ಆಗ್ತೈತಿ. ಸಿದ್ಧಿಗಾಗಿ 13 ಬಾರಿ ಪ್ರದಕ್ಷಿಣೆ. 15 ಬಾರಿ ಪ್ರದಕ್ಷಿಣೆ ಮಾಡಿದರೆ ನಮಗೆ ಧನ ಸಂಪಾದನೆ ಆಗ್ತೈತಿ, ನಮ್ಮ ಉದ್ಯೋಗ ಒಳ್ಳೇದು ನಡೀತಾವು, ಅದರಿಂದ ಧನ ಸಂಪಾದನೆ ಹೆಚ್ಚಾಕೈತಿ. ಆಮೇಲೆ 19 ಬಾರಿ ಪ್ರದಕ್ಷಿಣೆ ಹಾಕಿದರೆ ರೋಗ ನಿವಾರಣೆ ಆಕೈತಿ. ನಮಗೆ ಯಾವುದಾದ್ರೂ ರೋಗ ಬಾಧೆ ಇತ್ತು, ಯಾವುದಕ್ಕೂ ಕಡಿಮೆ ಆಗೋಲ್ದಾಗಿತ್ತು, ನಮ್ಮ ಆರಾಧ್ಯ ದೇವರನ್ನು 19 ಬಾರಿ ಪ್ರದಕ್ಷಿಣೆ ಮಾಡಿದರೆ ರೋಗದ ಒಂದು ಬಾಧೆ ನಿವಾರಣೆ ಆಗ್ತೈತಿ. ಆಮೇಲೆ ಪ್ರದಕ್ಷಿಣೆ ಹಾಕೋ ಸಮಯವನ್ನು ಕೂಡ ಹೇಳ್ತಾರೆ ಅವ್ರ ಮಹಾತ್ಮರು. ಏನು ಅಂತ ಕೇಳಿದರೆ, ಬೆಳಗಿನ ಜಾವ ಪ್ರದಕ್ಷಿಣೆ ಹಾಕಿದ್ರೆ ಶರೀರದ ರೋಗಗಳ ಬಾಧೆ ಇರುವುದಿಲ್ಲ. ಪ್ರಾತಃ ಕಾಲದೊಳಗೆ ಭಾಳ ಶುದ್ಧ ಹವೆ ಇರ್ತೈತಿ. ಮಧ್ಯಾಹ್ನದೊಳಗೆ ಇಷ್ಟಾರ್ಥ ಸಿದ್ಧಿ, ನಾವೇನೋ ಒಂದು ಕೆಲಸ ಹಿಡಿದೆವು, ಪರಮಾತ್ಮ ಆ ಕೆಲಸ ಸಿದ್ಧಿಯನ್ನು ಮಾಡಪ್ಪ, ಅದರೊಳಗೆ ಅಪಯಶಸ್ಸನ್ನು ಕೊಡಬೇಡ ಅಂತ ನಾವು ಮಧ್ಯಾಹ್ನ ಪ್ರದಕ್ಷಿಣೆ ಹಾಕಿದ್ರೆ ಏನಾಗ್ತೈತಿ ಅಂತ ಕೇಳಿದರೆ ಇಷ್ಟಾರ್ಥ ಸಿದ್ಧಿ. ಸಂಜೆ ಮುಂದೆ 3 ಸಂಜೆಯಲ್ಲಿ ಅಂತ ಅತೀವ್ ನೋಡ್ರಿ, ಸಾಯಂಕಾಲ ಹೋಗಿ ಅಲ್ಲಿ ಪ್ರದಕ್ಷಿಣೆ ಹಾಕಿದ್ರೆ ಏನಾಗತ್ತೆ ಅಂದ್ರೆ ಪಾಪ ವಿಮೋಚನೆ, ನಾವು ಮಾಡಿರ್ತಕ್ಕಂಥ ಪಾಪ ಬಿಟ್ಟು ಹೋಗ್ತೈತಿ. ಆಮೇಲೆ ರಾತ್ರಿಯೊಳಗೆ ಒಬ್ಬೊಬ್ಬರು 8-9 ಸುಮಾರು ಹೋಗ್ತಾರೆ. ರಾತ್ರಿ ಒಳಗೆ ಹೋಗಿ ಪ್ರಶಾಂತವಾದಂಥ ಸಂದರ್ಭ, ಅಲ್ಲಿರ್ತಕ್ಕಂಥ ಪೂಜೆ ನಡೆದಿರ್ತೈತಿ, 8 ಅಥವಾ 9 ಹಿಂಗೆ ದೇವಸ್ಥಾನಗಳ ಪೂಜೆ ನಡೆದಾಗ ಆವಾಗ ಹೋಗ್ಬೇಕು, ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು. ಆವಾಗ ಏನು ಫಲ ಸಿಗ್ತೈತಿ? ಆ ಪ್ರದಕ್ಷಿಣೆ ಹಾಕುವಾಗ ಅಲ್ಲಿ ಜಾಂಗ್ಟಿ ಗಂಟಿ ಇವೆಲ್ಲ ಸಪ್ಪಳಾಕಿರ್ತಾವೆ ನೋಡ್ರಿ. ಜಾಂಗ್ಟಿ ಬಡಿತಾರೆ ಢನ್ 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 ಅಂತ. ಅವಾಗ ನಾವು ಮಾಡಬೇಕಾದದ್ದು ಮುಖ್ಯ ಕರ್ತವ್ಯ ಏನಂತ ಕೇಳಿದರೆ, ಪ್ರದಕ್ಷಿಣೆ ಹಾಕೋತನ ಅದು ಜಾಂಗ್ಟಿ ಸಪ್ಪಳ ಢನ್ ಅಂತಂದ್ರೆ ನಾವು ಓಂ ಅನ್ಬೇಕು. ಡನ್ ಡನ್ ಅಂಥೇಳಿ ಅವ್ರು ಬಡಿತಿರ್ತಾರೋ ಅಲ್ಲಿ ನಾವು ಸುತ್ತ ಹಾಕೋತ ಓಂ ಓಂ ಓಂ. ಓಂಕಾರ ಸಿದ್ಧಿ ಯಾರಿಗೆ ಆಗ್ತೈತೋ ಅವ್ರಿಗೆ ಮೋಕ್ಷ ಪ್ರಾಪ್ತಿ ಆಕೈತಿ. ಆ ದೇವತೆಗೆ, ಆ ದೇವಸ್ಥಾನದೊಳಗನು ಮಠದೊಳಗನು ನೀವು ಹೋದ ಕಾಲಕ್ಕೆ ಪೂಜೆ ನಡೆದಿತ್ತು, ಗಂಟಿ ಸಪ್ಪಳ ಹಾಕಿತ್ತು, ಜಾಂಗ್ಟಿ ಸಪ್ಪಳ ಹಾಕಿತ್ತು, ಏನು ಮಾಡುವಂಗಿಲ್ಲ, ಸುಮ್ಮನೆ ಎಲ್ಲಿ ಜಾಗ ಐತೆ ಅಲ್ಲಿ ಕೂತ್ಕೊಳ್ಳೋದು. ಇಲ್ಲೇ ಇಲ್ಲೇ ಅಂತೆಲ್ಲ ದೇವಸ್ಥಾನದ ಯಾವ ಜಾಗನೂ ಪವಿತ್ರನ, ಅಲ್ಲಿ ಕೆಳಗೆ ಮ್ಯಾಲ ಅನ್ನುವಂಥದ್ದಿಲ್ಲ. ಅಲ್ಲಿ ಹೋಗಿ ನಾವು ಕೂತ್ಕೊಂಡು ಸುಮ್ಮನೆ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಕೋತ ಆ ಜಾಂಗ್ಟಿ ಧ್ವನಿ ಕೂಡ ನಮ್ಮ ಧ್ವನಿ ಕೂಡಿಸ್ಬೇಕು. ಅದು ಢನ್ ಮತ್ತು ನಾವು ಓಂ ಅನ್ಬೇಕು. 5 ನಿಮಿಷ 10 ನಿಮಿಷ ಇಷ್ಟು ಒಂದು ಒಂದು 5-10 ನಿಮಿಷ ಒಳಗೆ ಜಾಂಗಟಿ ಶಬ್ದದೊಂದಿಗೆ ನಾವು ಓಂಕಾರವನ್ನು ಕೂಡಿಸಿದೀವಿ ಅಂದ್ರೆ ಮನಸ್ಸು ಒಂದು ನಿಮಿಷರೇ ನಿಂದಿರ್ತೈತೆ ರೀ, ಸಮಾಧಿ ಹತ್ತೈತೆ ಅಲ್ಲಿ. ಆ ಒಂದು ನಿಮಿಷನೂ ಭಾಳ ದೊಡ್ಡ ಫಲಪ್ರಾಪ್ತಿ. ಅದಕ್ಕೆ ಶ್ರೀಮನ್ ನಿಜಗುಣರು ಹೇಳ್ತಾರೋ, ನಿಮಿಷವಾಗಲಿ ನಿಮ್ಮ ನೆನಹು ನಿಂದೊಡೆ ಮುಕ್ತಿ ಸಮನಿಸದೆಹುದೇ ಶಂಕರ ಯೋಗಿ ಜನವಂದ್ಯ. ಯೋಗಿ ಜನರಿಂದ ನಮಸ್ಕಾರ ಮಾಡಿಸಿಕೊಳ್ಳಲಿಕ್ಕೆ ಯೋಗ್ಯನಾದಂಥ ಶಂಕರನೇ ಶಿವನೇ, ಒಂದೇ ಒಂದು ನಿಮಿಷ ಮನಸ್ಸ ಆ ಆ ಆ ಆ ಇದರೊಳಗೆ ನಿಂತಿತು ಅಂಥೇಳಿ ಅಂದರೆ ಅಂಥ ಸಮಾಧಿಗೆ ಕೆಮ್ಮತ್ತನ ಇಲ್ಲ.
ಸಾವಿರಾರು ವರ್ಷ ತಪಸ್ಸು ಮಾಡಿದಂತಹ ಫಲ ಸಿಗ್ತೈತಿ ಅಂತ ತಿಳ್ಕೊಂಡು ಹೇಳ್ತಾರಲ್ಲ, ಆ ರೀತಿಯಾಗಿ ಆ ತಾಯಿಯನ್ನು ಪ್ರದಕ್ಷಿಣೆ ಹಾಕಿದರು. ಅನಂತರ ತಾಯಿ ಪಾದಪೂಜೆ ಮಾಡಿದರು. ಅದಕ್ಕೆ ಆ ತಾಯಿ ಸಂತುಷ್ಟಳಾದಳು. ಆದ ನಂತರ ಹೇಳ್ತಾಳೆ, ನೀವು ಯಾವುದೇ ಕಷ್ಟಗಳು ಬರಲಿ, ಏನೇ ಆಗಲಿ, ನನ್ನ ಸ್ಮರಣೆಯನ್ನು ಮಾಡಿರಿ. ಇನ್ನೊಂದು ಮಾತು ಹೇಳ್ತೇನೆ ನಿಮಗೆ ಮಹತ್ವದ್ದು ಏನು ಅಂತ ಕೇಳಿದರೆ, ಸದ್ಗುರು ಪ್ರಸನ್ನ ಆಗ್ಬೇಕಾದ್ರೆ ಒಂದು ಕಾರ್ಯ ಬೇರೆ ಐತಿ, ಶಿವ ಪ್ರಸನ್ನ ಆಗ್ಬೇಕಾದ್ರೆ ಒಂದು ಬೇರೆ ಐತಿ, ವಿಷ್ಣು ಪರಮಾತ್ಮ ಪ್ರಸನ್ನ ಆಗ್ಬೇಕಾದ್ರೆ ಒಂದು ಬೇರೆ ಐತಿ. ಯಾವುದ್ರಿ ಅಂಥೇಳಿ ಕೇಳಿದರೆ, ಅಭಿಷೇಕ ಪ್ರಿಯ ಶಿವ. ಶಿವನನ್ನು ನಾವು ಮೆಚ್ಚಿಸ್ಬೇಕಾತು ಅಂದ್ರೆ ಅಭಿಷೇಕ ಮಾಡ್ಬೇಕು, ಮತ್ತೇನಿಲ್ಲ ಇಲ್ಲಿ ಅಭಿಷೇಕ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಹೀಗೆ ರುದ್ರ ನಮಕ ಚಮಕ ಪುರುಷ ಸೂಕ್ತಗಳಿಂದ ಶಿವನನ್ನು ಅಭಿಷೇಕ ಮಾಡಬೇಕು ಅಂದ್ರೆ ಒಲಿತಾನೆ. ಇನ್ನು ನಾರಾಯಣನನ್ನು ಒಲಿಸ್ಬೇಕಾದ್ರೆ ಅಭಿಷೇಕ ಬೇಕಾಗಿಲ್ರಿ. ಅಲಂಕಾರ ಪ್ರಿಯ ನಾರಾಯಣ ನೋಡ್ರಿ, ನಾರಾಯಣ ನೀವು ಸತ್ಯನಾರಾಯಣ ಪೂಜೆ ವಿಷ್ಣು ಪೂಜೆನ ಏನು ಮಾಡ್ತಿರ್ತಿಲ್ಲ, ಆತನಿಗೆ ಅಭಿಷೇಕ ಬೇಕಾಗಿಲ್ಲ, ಅಲಂಕಾರ ಬೇಕು. ಪೀತಾಂಬರವನ್ನು ಉಡಿಸಿ ಯಾವ ಹಾರ ತುಳಸಿ ಮಾಲೆಯನ್ನು ಹಾಕಿ ನಿಮಗೆ ಬೇಕಾದಂಥ ಶೃಂಗಾರ ಮಾಲೆಗಳನ್ನು ಹಾಕಿ ಆತನನ್ನು ಕೂಡಿಸಿ ಆ ಪರಮಾತ್ಮನೇನ ವಿಷ್ಣು ಪರಮಾತ್ಮ ಅಲಂಕಾರ ಮಾಡ್ತಿಲ್ಲ, ಅದಕ್ಕೆ ಆ ವಿಷ್ಣು ಮೆಚ್ಚುತ್ತಾನೆ, ಅವ ಅಲಂಕಾರ ಪ್ರಿಯ. ಅದಕ್ಕೆ ಪುರಂದಾಸರು ಹೇಳಿದರು, ಈ ಪರಿಯ ಸೊಬಗಾವ ದೇವರಲ್ಲಿ ನಾಕಾನೇ ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ. ನೋಡ್ರಿ ಎಷ್ಟು ಚಂದ ಹೇಳ್ತಾರೆ. ಈ ಪರಿಯ ಸೊಬಗಾವ ಶೃಂಗಾರವನ್ನು ಯಾವ ದೇವರೊಳಗೂ ನಾನು ನೋಡೋದಿಲ್ಲ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ ಅಂದ ಕೂಡಲೇ ಒಬ್ಬ ಹುಡುಗ ಎದ್ದು ನಿಂತು ಕೇಳಿದ್ರಿ ಇದನ್ನು ಹೇಳುವಾಗ, ಅಲ್ರಿ ಗೋಪಿ ಜನಪ್ರಿಯ ಗೋಪಾಲ ಅಂದ್ರಿ, ಮತ್ತು ನಮ್ಮನ್ನು ಗಂಡು ಮಕ್ಕಳನ್ನ ಪ್ರೀತಿ ಮಾಡಂಗಿಲ್ಲಣ್ಣ, ಗೋಪಿ ಜನರನ್ನ ಪ್ರೀತಿ ಮಾಡ್ತಾನಣ್ಣ ಅಂತ ಕೇಳಿದವ. ಇಲ್ಲಪ್ಪ ಎಲ್ಲರನ್ನೂ ಮಾಡ್ತಾನೋ, ಮತ್ತು ಗೋಪಿ ಜನ ಅಂದಿರ್ಲಿ ಅಂದ್ರೆ, ತಮ್ಮ ನೀ ಗೋಪಿ ಅಂದ್ರೆ ಏನಂತ ತಿಳ್ಕೊಂಡಿದ್ಯೋ ಅಂತ ಕೇಳಿನ. ಗೋಪಿ ಅಂದ್ರೆ ಆ ಕಡ್ರಿ ಅಂದವ. ಹಾಂ, ಇನ್ನೊಮ್ಮೆ ಹೇಳು ಅನ್ನಿ, ಆ ಕಡ್ರಿ ಅಂದ. ಸಾವಕಾಶ ಬಿಡಿಸಿ ಹೇಳವನಿ, ಆ ಕಳ ಅಂದ. ಯಾವ ಕಳ? ಪರಮಾತ್ಮನ ನಾಮಸ್ಮರಣೆ ಮಾಡಿ ಭಕ್ತಿಯನ್ನು ಮಾಡಿ ಆತನ ಧ್ಯಾನ ಮಾಡಿ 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 ಮುಖದ ಮೇಲೆ ಒಂದು ಕಳೆ ಬಂದಿರ್ತೈತಿ. ಆ ಪರಮಾತ್ಮನ ಧ್ಯಾನದ ಕಳೆ ಯಾರಲ್ಲಿ ಇರ್ತೈತೋ ಅವ್ರನ್ನ ಪ್ರೀತಿ ಮಾಡ್ತಾನೋ, ಬರೀ ಹೆಣ್ಮಕ್ಳನ್ನಲ್ಲ ತಮ್ಮ.
ಹೌದಲ್ರಿ, ಹೌದಲ್ರಿ. ಆಮೇಲೆ ಗುರು ಯಾವ ಏನು ಪ್ರೀತಿ ಮಾಡ್ತಾನೋ ನಮ್ಮಲ್ಲಿ ಅಂತ ಕೇಳಿದರೆ ಸೇವಾ ಪ್ರಿಯ ಗುರುಹು. ನಾವು ಸದ್ಗುರುನಾಥನ ಸೇವೆಯನ್ನು ಮಾಡಿದ್ರೆ ಮಾತ್ರ ಗುರು ಒಲಿತಾನ. ಇಲ್ಲಿ ಬಂದ ಅಪ್ಪಗಳಲ್ಲಿ ನಾವು ನೋಡ್ರಿ, ಯಾತಕ್ಕೆ ಅವ್ರು ಮೆಚ್ಚುತ್ತಾರಪ್ಪ. ಅವರು ಬಂದರು, ಎಲ್ಲರೂ ಗ್ರಾಮಸ್ಥರು ಬಂದ್ರಪ್ಪ, ಎಲ್ಲ ಹಿರಿಯರು ಬಂದರು, ಎಲ್ಲ ತಾಯಂದಿರು ಬಂದರು, ಎಲ್ಲರೂ ಸೇವಾ ಮಾಡಿದ್ರಿ. ಗುರು ಒಲಿಬೇಕಾದ್ರೆ ಸೇವಾ ಪ್ರಿಯ ಗುರು. ಇನ್ನು ದೇವಿ ಒಲಿಬೇಕಾತಂದ್ರೆ ಯಾವುದಕ್ಕೆ ಅಂತ ಕೇಳಿದ್ರೆ ಸ್ತೋತ್ರ ಪ್ರಿಯ ದೇವಿ. ಆ ತಾಯಿ ಬರೀ ಸ್ತೋತ್ರ ಮಾತ್ರ ಒಲಿತಾಳ. ರೀಂಕಾರಿ ವಾಣಿ ಕಲ್ಯಾಣಿ ರುದ್ರಾಣಿ ರಮೆ ಓಂಕಾರ ರೂಪಿಣಿ ಗಾನ ಪ್ರೀತೆ ಐಂಕಿಲಾ ಮಾಲಿನಿ ಮಹಾಮಾಯೆ ಮಾತಂಗಿ ಕ್ಲಿಂಕಲೆ ವರೆ ವರೆಣ್ಯೆ ಸಂಕಾರ ಸದನೆ ಶಾರದೆ ಸತ್ಯ ಕ್ರೋಂಕವಚ ಮುಖ್ಯ ಮಂತ್ರಾಧಿದೇವತೆ ದೇವಿ ಶ್ರೀಂಕಿಲಾಕಾರಿ ವಿದ್ಯಾಂಗೆ ಮಾತೃಕೆ ಮಾನೆ ಶಂಕರಿ ಶಾನಿ ಅಂದು. ಈ ರೀತಿಯಾಗಿ ಸ್ತೋತ್ರವನ್ನು ಮಾಡಿದರೆ ದೇವಿ ಒಲಿತಾಳು. ಇನ್ನು ಜಂಗಮ ಮೂರ್ತಿ ಒಲಿಬೇಕಾದ್ರೆ ದಾಸೋಹ ಮಾಡಿದರೆ ಜಂಗಮ ಮೂರ್ತಿ ಒಲಿತಾನು. ಈ ರೀತಿಯಾಗಿರ್ತಕ್ಕಂತಹ ಸಂದರ್ಭದೊಳಗೆ ಮಹಿಷಾಸುರನ ಸಂಹಾರ ಆದ ಕೂಡಲೇ ದೇವತೆಗಳೆಲ್ಲ ಕೈಲಾಸ ಪರ್ವತದಲ್ಲಿ ಆ ತಾಯಿಗೆ ಆಸನವನ್ನು ಹಾಕಿದರು. ಎಲ್ಲರೂ ಪಾದಪೂಜೆ ಮಾಡಿದರು, ಪ್ರದಕ್ಷಿಣೆ ಹಾಕಿದರು, ಸ್ತೋತ್ರವನ್ನು ಮಾಡಿದರು. ಆವಾಗ ತಾಯಿ ಹೇಳ್ತಾಳು, ಅಪ್ಪ ನಿಮಗೆ ಯಾರಿಗೇ ಯಾವುದೇ ತ್ರಾಸು ಬರಲಿ, ಕಷ್ಟ ಬರಲಿ, ಆವಾಗ ನನ್ನ ನಾಮಸ್ಮರಣೆಯಿಂದ ಮಾತ್ರ ನಾನು ನಿಮಗೆ ಆ ಕಷ್ಟಗಳನ್ನು ದೂರ ಮಾಡ್ತಾನೋ, ಸದಾಕಾಲ ನಾನು ಈ ಕೈಲಾಸ ಪರ್ವತದಲ್ಲಿ ಇರ್ತನೋ ಅಂಥೇಳಿ ತಿಳ್ಕೊಂಡು ಆ ಎಲ್ಲ ದೇವತೆಗಳ ಒಂದು ಸ್ವರೂಪವನ್ನು ಪಾರ್ವತಿ ದೇವಿ ದೇಹದಲ್ಲಿ ಅಟ್ಟಿಸಿ ತಾನು ಸುಂದರಳಾಗಿ ಆ ಪಾರ್ವತಿ ದೇವಿಯ ಒಂದು ಅವತಾರದಿಂದ ತಾಯಿ ಕೂಡಿರ್ತಾಳು. ಆ ರೀತಿಯಾಗಿ ಹೇಳಿದಂಥ ಮಾತಿನಂತೆ ಈಗಲೂ ಕೂಡ ಯಾವ ಭಕ್ತರು ಕಷ್ಟ ಕಾಲದಲ್ಲಿ ಹಾನಿಯಾಗತಕ್ಕಂಥ ಸಂದರ್ಭದಲ್ಲಿ ಒಮ್ಮನಸ್ಸಿನಿಂದ ಆ ತಾಯಿಯ ನೆನೆದ್ರು ಅಂತೇಳಿ ಅಂದ್ರೆ ಆ ತಾಯಿ ಕರುಣದಿಂದ ಹರಿಸಿದಳಂದ್ರೆ ಯಶಿನಿಂದ ಮೆಚ್ಚಿಸಿಕೊಂಡು ವರದಿಂದ ಕೊಬ್ಬಿದವನಾಗಿ ಯಾರ್ಯಾರಿಗೂ ಕಿಮ್ಮತ್ತು ಕೊಡ್ತಿದ್ದಿಲ್ಲ. ದೇವತೆಗಳನ್ನು, ಸಿದ್ಧರನ್ನು, ಸಾಧ್ಯರನ್ನು, ಋಷಿಮುನಿಗಳನ್ನು, ಅವರು ಮಾಡ್ತಕ್ಕಂಥ ಸತ್ಕರ್ಮ ಹೋಮ ಹವನಾದಿಗಳನ್ನು, ಪೂಜಾದಿಗಳನ್ನು ಎಲ್ಲ ಬಂದ್ ಮಾಡಿ ತನ್ನ ಆಧಿಪತ್ಯವನ್ನು ಮೆರೆದಿದ್ದ. ಆವಾಗ ಎಲ್ಲರೂ ಕೂಡಿ ಸಣ್ಣ ಹುಡುಗರು ಅಸಹಾಯಕರಿರ್ತಾರೆ. ಯಾರಾದರೂ ಅವ್ರಿಗೆ ತ್ರಾಸು ಕೊಟ್ಟರೆ ಎಲ್ಲಿ ಹೋಗಿ ಹೇಳ್ತಾರೆ ರೀ? ಮನೆಯೊಳಗೆ ತಾಯಿ ತಂದೆಗಳಿಗೇನ ಹೇಳ್ತಾರೆ, ಮತ್ತಾರಿಗೆ ಹೇಳುವುದಿಲ್ಲ. ಹೇಗೋ ಹಾಗೆ ಲೋಕದ ಜನ ಅಸಹಾಯಕರು, ಇವರು ಸ್ವತಂತ್ರ ಏನಿಲ್ಲ, ಪರಮಾತ್ಮನ ಒಂದು ಆಜ್ಞೆಯಲ್ಲಿ ನಡೆಯತಕ್ಕಂಥವರು. ಇವರದ ಶಕ್ತಿಯನ್ನು ಹ್ರಾಸ ಮಾಡಿದ ಮಹಿಷಾಸುರ ಅಂಥೇಳಿ ಅಂದರೆ ತ್ರಿಮೂರ್ತಿಗಳ ಬಳಿಗೆ ಹೋದರು, ಬ್ರಹ್ಮ ವಿಷ್ಣು ಮಹೇಶ್ವರರ ಬಳಿಗೆ.
ಆವಾಗ ಅವರ ದೇಹದಿಂದ ಬರ್ತಕ್ಕಂತಹ ದಿವ್ಯ ಶಕ್ತಿ ಅಲ್ಲಿರ್ತಕ್ಕಂಥ ಎಲ್ಲರಿಂದ ಇರ್ತಕ್ಕಂಥ ಅವರ ದೇಹದ ಶಕ್ತಿ ಒಂದೇ ಕಡೆಗೆ ಮೂಡಿ ಸ್ತ್ರೀ ರೂಪ ತಾಳಿತು ಅಂತ ಕೇಳಿದಿರಿ. ಆಕೆನ ಆದಿಶಕ್ತಿನೂ ಅಂತಾರೋ, ರಾಜರಾಜೇಶ್ವರಿ ಮಾತೆ ಅಂತಾರೋ. ಒಬ್ಬೊಬ್ಬ ದೈತರನ್ನ ಸಂಹಾರ ಮಾಡಿದ್ದಕ್ಕಾಗಿ ಒಂದೊಂದು ಹೆಸರುಗಳು ಬಂದು. ಮೂಲದಲ್ಲಿ ಮಹಿಷಾಸುರ ಅಂದರೆ ಯಾರ್ರೀ ಅಂಥೇಳಿ ವಿಚಾರ ಮಾಡಿದರೆ, ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಹೊರಗಡೆನೂ ಮಹಿಷಾಸುರ ಅಂತಕ್ಕಂಥವ್ರು ಅದಾರ. ಧರ್ಮ ಕಾರ್ಯಕ್ಕೆ ಅಡ್ಡಿಯನ್ನು ಮಾಡತಕ್ಕಂಥವರು ಮಹಿಷನ ಜಾತಿಯವರು, ಮತ್ತೇನಿಲ್ಲ. ಆಮೇಲೆ ದೇಹದೊಳಗನೂ ಕೂಡ ಮಹಿಷಾಸುರದಾನ. ಅವ 8 ರೂಪದಿಂದ ಅದಾನ್ರಿ ನಮ್ಮ ದೇಹದೊಳಗೆ. ಅದು ಹೆಂಗ್ರಿ ಅಷ್ಟಂಗೆ ಭಯಂಕರ ಅಂತ ತಾವು ಅನ್ಬೋದು. ಆ ಯಾವ ಮಹಿಷಾಸುರ ಯಾರು ದೇಹದಲ್ಲಿ ಅಂತ ಕೇಳಿದರೆ, ಅಷ್ಟಮದಗಳು, ಮದ ಅಂತದಾವ. ಆ ಮದಗಳು ಎಲ್ಲಿ ಹೋಗಿ ಹಚ್ಚುತ್ತಾವೋ ಹೇಳಲಿಕ್ಕೆ ಬರುವುದಿಲ್ಲ. ಮೊದಲನೇದ್ದು ಯಾವುದು ಅಂತ ಕೇಳಿದರೆ ಕುಲಮದ. ಈಗಂತೂ ಅದರ ಬಡದಾಟ ಭಾಳ ದೊಡ್ಡ ಬಡದಾಟ ಆಗೈತಿ ನೋಡ್ರ, ರಾಷ್ಟ್ರವ್ಯಾಪ್ತಿ ಬಡದಾಟ. ನಾವು ಆ ಕುಲದವ್ರು, ನಾ ಈ ಕುಲದವ್ರು, ನಾವು ಅವರು, ನಾವು ಇವ್ರೇನು ನೋಡಂಗಿಲ್ಲ ರೀ. ಎಲ್ಲರ ಮೈಯಾಗ ಚುಚ್ಚಿದ್ರೆ ರಕ್ತನ ಬರ್ತೈತಿ, ಎಲ್ಲರಿಗೂ ದುಃಖ ಆದ್ರೆ ಕಣ್ಣೀರನ್ನ ಬರ್ತಾವು, ಎಲ್ಲರ ಹೃದಯಗಳು ಒಂದೇ ಸವನೆ ಕಷ್ಟ ಆದ್ರೆ ಮಿಡುಕ್ತಾವೆ. ಆದ್ರೆ ಹೊರಗೆ ನೋಡ್ಬೇಕ್ರಿ, ನಮ್ಮ ಜಾತಿ ನಿಮ್ಮ ಜಾತಿ, ಆ ಕುಲ ಈ ಕುಲ, ಏನು ಕುಲ ಕುಲ ಕುಲವೆಂದು ಹೊಡೆದಾಡಿದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಅಂತ ಕೇಳ್ತಾರೆ ಕನಕದಾಸರು. ಆಯುಷ್ಯದ್ರೊಳಗನ ಹೋತ್ರಿ ನಮ್ಮದು, ಮತ್ತೇನಿಲ್ಲ. ಅದನ್ನು ಮತ್ತೆ ಏನು ಆ ಕುಲನ ಹತ್ರ ನಾವು ಸಿಕ್ಕಾ ಬಡ್ಕೋಬೇಕ್ರಿ, ಮತ್ತೇನಿಲ್ಲ. ಕುಲಮದ ನಮ್ಮ ಕುಲದ ಮುಂದೆ ಅವತರದೇನು ಕುಲ ತೆಗಿ ಎತ್ತಿರ್ತಾರೆ. ಇದು ಒಂದು ಸೊಕ್ಕ, ಇದು ಒಂದು ಮಹಿಷ ಅಂದ್ರೆ ಏನ್ರಿ, ಕೋಣ. ಇದು ಒಂದು ಒಳಗಿರ್ತಕ್ಕಂಥ ಕೋನ. ಆಮೇಲೆ ಛಲಮದ ಅಂತ ಒಂದು ಬರ್ತೈತಿ. ನಂದ ಹಠ ಸಾಧಿಸ್ಬೇಕು, ಯಾರ ಮಾತು ಕೇಳುವಂಗಿಲ್ಲ, ನನ್ನ ಮಾತನ್ನೇ ಎಲ್ಲರೂ ಕೇಳಬೇಕು. ಅದಕ್ಕೆ ಅಕ್ಕ ಹೇಳ್ತಾಳ, ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು. ಭಾಳ ಸುಂದರವಾದಂಥ ಮಾತನ್ನು ಹೇಳ್ತಾಳ ಅಕ್ಕ. ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಆಶೆ ಹುಟ್ಟಿತ್ತು, ಆಶೆ ಹುಟ್ಟಿದಲ್ಲಿ ಕ್ರೋಧ ಹುಟ್ಟಿತ್ತು. ಆ ಕ್ರೋಧಾಗ್ನಿಯ ಜ್ವಾಲೆಯಲ್ಲಿ ಸಿಲುಕಿ ನಾನು ಭವದುಃಖಕ್ಕೆ ಈಡಾದೇನು. ನೀನು ನನ್ನವನಾಗಿದ್ದರೆ ಈ ಭವದುಃಖವನ್ನು ಬಿಡಿಸ ಚನ್ನಮಲ್ಲಿಕಾರ್ಜುನ ಅಂತ ಒಂದು ಮಾತು ಹೇಳ್ತಾಳೆ. ಮೊದಲ ನಾ ಎಲ್ಲಿ ಹುಟ್ಟತೈತ್ರಿ ಅಂತ ವಿಚಾರ ಮಾಡ್ರಿ.
ನಾ ಹುಟ್ಟುದು ಎಲ್ಲಿ ಅಂದ್ರೆ ಅಡುಗೆ ಮನ್ಯಾಗ ಹುಟ್ಟತೈತಿ. ನಾನು ಅತ್ತೆ, ನಾನು ಹೇಳಿದಂಗೆ ಸ್ವಸ್ಥಾರ ಕೇಳಬೇಕು, ನಾ ಹೇಳಿದ್ದನ್ನ ಮಾಡಬೇಕು, ಚಹಾ ಕುಡಿ ಅಂದ್ರೆ ಕುಡಿಬೇಕು, ಕಪ್ಪ ಬಸಿ ಹೋಗೋದು ಒಡಿ ಅಂದ್ರೆ ಹೊಡಿಬೇಕು. ನಾ ಅಲ್ಲಿ ಸುತ್ತ ಹಾದ ನಾ ಒಂದಿಟ ಹೊಸ್ತಲ್ ದಾಟಿ ಪಡಸಲ್ಯಾಗ ಬತ್ತಂದ್ರೆ ಇಲ್ಲಿ ಬೇರೆ ರೂಪ ರೀ ಅದ್ರದ್ದು. ನಾ ಮನೆ ಯಜಮಾನ, ನಾನು ಹೇಳ್ದಂಗೆ ಕೇಳಬೇಕು ಮನೆಯವರೆಲ್ಲ, ಇಲ್ದರ ನೋಡಿ ನಿಮ್ಮ ಗತಿ ಏನಾಕೈತಿ. ಅವು ಸ್ವಲ್ಪ ಅದು ಹೆಬ್ಬಾಗಿಲ ದಾಟಿ ಹೊರಗೆ ಬತ್ತಂದ್ರೆ ನಾ ಈ ಓಣಿ ಹಿರಿಯ, ಕಂಡಾಪಟ್ಟಿ ಖರ್ಚು ಮಾಡಿ ಆರಿಸಿ ಬಂದೇನೆ, ನಾ ಹೇಳಿದ್ದನ ನಮ್ಮ ಓಣಿ ಕೇಳಬೇಕು. ಅಲ್ಲಿ ಹಂಗೆ ಊರು ಅಗಸಿಗೆ ಹೋತು, ನಾ ಊರ ಅಧ್ಯಕ್ಷದನ, ನಾ ಹೇಳ್ದಂಗೆ ಊರು ಮಂದಿ ಕೇಳಬೇಕು. ಹಂಗೆ ಬೆಂಗಳೂರಿಗೆ ಹೋತು, ದಿಲ್ಲಿಗೆ ಹೋತು, ಅದೇನು ನಾ ಎಷ್ಟು ದೊಡ್ಡದಾಕೋತು ಹೇಳಕ್ಕೆ ಬರೋದಿಲ್ಲ. ಇದು ಒಂದು ಮದನ. ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು. ಆಮೇಲೆ ಧನಮದ ಅಂತ ಒಂದು ಬರ್ತೈತಿ. ಅದು ವಿಶೇಷವಾಗಿ ಸಾವುಕಾರಲ್ಲಿ ಬಾಳ್ರಿ ಅದು. ಯಾಕಂದ್ರೆ ಆ ಹಣವನ್ನು ಗಳಿಸುವಾಗ ಆಗತಕ್ಕಂಥ ತ್ರಾಸು ಯಾರಿಗಾರೇ ಅದು ಗೊತ್ತಿತ್ತು ಅಂದ್ರೆ ದುಡಿದು ಕಾಯಕ ಕೈಲಾಸ ಅಂತ ಕಾಯಕ ಮಾಡಿ ಗಳಿಸಿದ್ರೆ ಅವರಿಗೆ ಕೋಟಿಗಟ್ಟಲೆ ಕೂಡಲಿ ಸೊಕ್ಕ ಬರುವುದಿಲ್ಲ. ಈ ನಡಬಾರಕ್ಕೆ ಬಂದಿರ್ತೈತಿ ರೀ ಒಂದೊಂದು ಶ್ರೀಮಂತಿಕೆ ನೋಡಂಗಿಲ್ಲ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಶಿರಿಗರ ಹೊಡೆದವರ ನುಡಿಸಲಾಗದು ನೋಡ. ಬಸವಣ್ಣವ್ರು ಎಷ್ಟು ಸುಂದರ ಮಾತನ್ನ ಹೇಳ್ತಾರೆ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಶಿರಿಗರ ಹೊಡೆದವರ ನುಡಿಸಲಾಗದು ನೋಡ. ಹಾವು ಕಡ್ದಿದ್ರೆ ಮಂತ್ರ ಹಾಕೋ ಔಷಧ ಕೊಟ್ಟು ವಿಷ ಇಳಿಸ್ಲಾಕ ಬರ್ತೈತಿ. ದೆವ್ವ ಬಡ್ದಿದ್ರು ಅದಕ್ಕೂ ಅದಾವ್ರಿ ಕೆಲವೊಂದು ಇವು ಅದಾವು, ಅದಕ್ಕೂ ಅದು ಬಿಡ್ತೈತಿ. ಶ್ರೀಮಂತಿಗೆ ಅನ್ನತಕ್ಕಂಥ ದೆವ್ವ ಜ್ವರ ಯಾರಿಗಾರೆ ಬಡ್ದಿತ್ತು ಅಂದ್ರೆ ಅದು ಯಾರಿಗೂ ಬಿಡ್ಲಾಕ ಸಾಧ್ಯ ಇಲ್ಲ. ಯಾರ್ಯಾರೇ ಬಡವರು ಓಣಿ ಒಳಗೆ ಹೋಗುವಾಗ ನಮಸ್ಕಾರ ಸಾವ್ಕಾರ ಅನ್ಬೇಕು. ಇವ ತಿರುಗಿ ನಮಸ್ಕಾರ ಅಂದ್ರೆ ಮರ್ಯಾದೆ ಹೋಗ್ತೈತಿ. ಯಾಕೆ ನನ್ಕೆ ಸಣ್ಣವ ಅವಾಗ ಯಾಕೆ ನಮಸ್ಕಾರ ಅನ್ಬೇಕು? ನಮಸ್ಕಾರ ಸಾವ್ಕಾರ ಅಂದ್ರೆ ಹ್ಞೂ ತಾನು ದುರ್ಗೋಗಿ ಬಿಟ್ಟಿರ್ತಾರಲ್ಲ, ಹೊಯ್ಕ್ ಮಾಡ್ತೈತಿ. ಹಂಗಾದ್ರೆ ಈ ಶ್ರೀಗರ, ಈ ಶ್ರೀಮಂತಿಕನತಕ್ಕಂಥ ದೆವ್ವ ಯಾರು ಬಿಡಿಸ್ತಾರೋ, ಮಂತ್ರವಾದಿ ಯಾರು ಅಂತ ಕೇಳಿದರೆ, ಬಡತನವೆಂಬ ಮಂತ್ರವಾದಿ ಹೊಗಲೊಡನೆ ನುಡಿವರು ಕೂಡಲ ಸಂಗಮ ದೇವ. ಬಡತನ ಅನ್ನತಕ್ಕಂತಹದ್ದು ಒಬ್ಬ ಮಂತ್ರವಾದಿ ಒಳಗೆ ಹೊಕ್ಕ ಅಂದ್ರೆ ಅದ್ರಾಗ ಲುಕ್ಷಣ ಆತು, ಇದ್ರಾಗ ಲುಕ್ಷಣ ಆತು, ಅಲ್ಲಿ ಆತು, ಇಲ್ಲಿ ಆತು. ಇವಾಗ ಯಾವಾಗ ಬಡತನ ಬಂತು, ಇವಾಗ ಬೀದಿಗೆ ಬಂದು ಆವಾಗ ಮೊದಲು ಯಾರ್ಯಾರಿಗೆ ಹೊಯ್ಕಂದಿದ್ಲ ಅವ್ರಿಗೆ ನಮಸ್ಕಾರ ನಮಸ್ಕಾರ ಅನ್ನೋ ಪಾಳೆ ಬರ್ತೈತಿ. ಆ ಪರಮಾತ್ಮನ ಒಂದು ಯೋಚನೆ ಭಾಳ ಚಂದ ಐತ್ರಿ. ಅವ ಹಂಗೆ ಹಿಂಗೆ ಏನೇನು ಮಾಡೋದಿಲ್ಲ. ಯಾರು ನಾವು ಶರಣ ಅಂದಿರ್ತೀವೋ, ನಮ್ಮ ಮ್ಯಾಲೆ ಯಾರು ಗರ್ವ ಪಟ್ಟಿರ್ತಾರ ಅವ್ರಿಗೆ ಆ ಕಾಲು ತರ್ತಾನ.
ನಮಗೆ ಶ್ರೀಮಂತಿಕೆ ತರ್ತಾನೆ. ಅದನ್ನು ನಾವು ನೆನಪು ಹಿಡಿದ್ರೆ ಆ ಶ್ರೀಮಂತಿಕೆ ಖಾಯಂ ಉಳಿತೈತಿ. ಅವನಗತೆ ನಮಸ್ಕಾರ ರೀ ಅಂದಾಗ ನಾವು ಹೈಕ್ ಅಂದ್ವಿ ಅಂದ್ರೆ ನಾವು ಹಾದಿವ. ಭಾಳ ಮಜಾ ಐತಿ ಕುಲ.